ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗ್ತಿರುವ ನಿಗೂಢ ಸಾವುಗಳ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ನೇತ್ರಾವತಿ ಅರಣ್ಯ ಪ್ರದೇಶದಲ್ಲಿ SIT ಅಧಿಕಾರಿಗಳು ಇಂದು ಕೂಡ ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಅನಾಮಿಕ ತೋರಿಸಿದ ಎಲ್ಲಾ ಜಾಗಗಳಲ್ಲೂ ಅಗೆಸಲಾಗ್ತಾ ಇದೆ. ಮೂರನೇ ದಿನ ಉಳಿದ ಎಂಟು ಪಾಯಿಂಟ್ಗಳಲ್ಲಿ ಗುಂಡಿ ಅಗೆಯುವ ಕಾರ್ಯಾಚರಣೆ ಕೂಡ ನಡೆಯುತ್ತೆ. ಆ ಮೂರನೇ ದಿನ ಇವತ್ತೇ ಆಗಿರೋದು. ಕಳೆದ ಜುಲೈ ಇಪ್ಪತ್ತೆಂಟರಂದು ಮಹಜರು ಪ್ರಕ್ರಿಯೆ ಆರಂಭಿಸಲಾಗಿತ್ತು. ದೂರುದಾರ ಭೀಮನಿಂದ ಹೆಣ ಹೂಳಿರುವಂತಹ ಹದಿಮೂರು ಪಾಯಿಂಟ್ಗಳನ್ನ ಗುರುತಿಸಲಾಗಿತ್ತು. ಜುಲೈ ಇಪ್ಪತ್ತೊಂಬತ್ತರಂದು ಮೊದಲ ಪಾಯಿಂಟ್, ಜುಲೈ ಮೂವತ್ತರಂದು ಎರಡು, ಮೂರು, ನಾಲ್ಕು ಮತ್ತು ಐದನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಕೂಡ ಮಾಡಲಾಗಿತ್ತು. ಆ ಅನಾಮಿಕ ಹೇಳಿರುವಂತೆ ಒಂದು ಮತ್ತು ಎರಡನೇ ಪಾಯಿಂಟ್ನಲ್ಲಿ ತಲಾ ಎರಡು ಶವಗಳು ಸಿಗ್ಬೇಕಿತ್ತು. ಆದ್ರೆ ಈ ಐದು ಜಾಗಗಳಲ್ಲಿ ಇಲ್ಲಿಯವರೆಗೂ ಕೂಡ ಯಾವುದೇ ಅಸ್ಥಿಪಂಜರಗಳಾಗ್ಲಿ ಕುರುಹುಗಳಾಗ್ಲಿ ಸಿಕ್ಲಿಲ್ಲ. ಜುಲೈ ಇಪ್ಪತ್ತೊಂಬತ್ತರಂದು ಧರ್ಮಸ್ಥಳಕ್ಕೆ ಆಗಮಿಸಿದಂತ SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರು ಕಾರ್ಯಾಚರಣೆ ಸ್ಥಳಕ್ಕೂ ಭೇಟಿಯನ್ನ ಕೊಟ್ಟಿದ್ರು. ರಾತ್ರೋರಾತ್ರಿ ಬೆಳ್ತಂಗಡಿ ಕಚೇರಿಯಲ್ಲಿ ಅಧಿಕಾರಿಗಳ ಜೊತೆ ಎರಡೂವರೆ ಗಂಟೆಗಳಿಗೂ ಹೆಚ್ಚು ಕಾಲ ಸಭೆಯನ್ನ ನಡೆಸಿದ್ದಾರೆ. ನೂರಾರು ಹೆಣಗಳನ್ನ ಬಲವಂತವಾಗಿ ನನ್ನಿಂದ ಹೂಳಿಸಿದ್ದಾರೆ ಅಂತ ಅನಾಮಿಕ ಹೇಳಿಕೆ ನೀಡಿದ್ದಾರೆ. ಪೊಲೀಸ್ ಠಾಣೆಗೆ ತಂದಿದ್ದಂತ ತಲೆಬುರುಡೆ ಮೂಳೆಗಳನ್ನ ಬಂಗ್ಲಾಗುಡ್ಡೆ ಭಾಗದಿಂದ ತಂದಿದ್ದಾಗಿ ತಿಳಿಸಿದ್ದಾನೆ. ಈಗಾಗಲೇ ಸಮಾಧಿ ಸ್ಥಳದ ಮಣ್ಣು ಮತ್ತು ಅಸ್ಥಿಪಂಜರ, ಅದಕ್ಕೆ ಅಂಟಿದ ಮಣ್ಣನ್ನ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಈ ನಡುವೆ SIT ಅಧಿಕಾರಿಗಳು ಸಹಾಯವಾಣಿಯನ್ನ ಆರಂಭಿಸಿದ್ದಾರೆ. ಈ ಪ್ರಕರಣದ ಬಗ್ಗೆ ಮಾಹಿತಿ ಅಥವಾ ನಿಗೂಢ ಸಾವುಗಳಿಗೆ ಸಂಬಂಧಿಸಿದಂತೆ ದೂರು ಕೊಡಲು ಯಾರಾದ್ರೂ ಮುಂದಾದ್ರೆ ಅವರಿಗಾಗಿ ಒಂದು ಒಂದು ನಂಬರ್ ಅನ್ನು ಕೂಡ ಸಹಾಯವಾಣಿ ಏನಿದ್ದಾರೆ ಅದನ್ನು ಕೂಡ ಮಾಡಿರುವಂತದ್ದು. ಏನಿದು ಸಹಾಯವಾಣಿ? ಸೊನ್ನೆ ಎಂಟು ಎರಡು ನಾಲ್ಕು ಎರಡು ಸೊನ್ನೆ ಸೊನ್ನೆ ಐದು ಮೂರು ಸೊನ್ನೆ ಒಂದು. ಮತ್ತೊಮ್ಮೆ ಹೇಳ್ತೀನಿ, ಸೊನ್ನೆ ಎಂಟು ಎರಡು ನಾಲ್ಕು ಎರಡು ಸೊನ್ನೆ ಸೊನ್ನೆ ಐದು ಮೂರು ಸೊನ್ನೆ ಒಂದು. ಈ ನಂಬರ್ಗೆ ನಿಮ್ಗೆ ಏನಾದ್ರೂ ಕೂಡ ಮಾಹಿತಿ ಗೊತ್ತಿದ್ರೆ, ನಿಗೂಢ ಸಾವುಗಳ ಬಗ್ಗೆ ಗೊತ್ತಿದ್ರೆ, ಅಥವಾ ಯಾವ್ದಾದ್ರೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ನಿಮ್ಮಲ್ಲಿ ಮಾಹಿತಿ ಇದ್ರೆ ಯಾವುದೇ ಭಯ ಭೀತಿ ಇಲ್ಲದೆ ನಾನೀಗ ಏನ್ ಹೇಳ್ದೆ ಆ ನಂಬರ್ಗೆ ಕರೆಯನ್ನ ಮಾಡಬೇಕು ಅಂತ ಅಧಿಕಾರಿಗಳು ಈ ಒಂದು ಸಹಾಯವಾಣಿಯನ್ನ ತೆರೆದಿರುವಂಥದ್ದು. ನೀವು ಕೂಡ ಮಾಡಿ, ಖಂಡಿತವಾಗ್ಲೂ ಯಾವುದಕ್ಕೂ ಕೂಡ ಭಯ ಪಡದೆ. ಇನ್ನು ಹೆಚ್ಚಿನ ಮಾಹಿತಿ ಏನಾದ್ರೂ ಇದ್ರೆ ಮಂಗಳೂರಿನಂತ ಮಲ್ಲಿಕಟ್ಟೆಯ ಕಚೇರಿ ಏನಿದೆ ಆ ಕಚೇರಿಗೆ ಹೋಗಿ ಸಂಪರ್ಕಿಸಲು SIT ತಂಡ ಸೂಚನೆ ಕೂಡ ಕೊಟ್ಟಿದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.